ಆಹಾ, ಎಷ್ಟೊಂದು ಸುಂದರವಾಗಿದೆಯಲ್ಲ ಈ ಹಳ್ಳಿಯ ವಾತಾವರಣ. ಈ ಕೋಗಿಲೆಯ ಕೂಗನ್ನು ಕೇಳಿದರೆ ಆ ಹಕ್ಕಿಗಳಂತೆ ನನಗೂ ಹಾಡಬೇಕನ್ಸುತ್ತದೆ. ಈ ಮೂಕ ಪ್ರಾಣಿಯ ಜಲ, ಈ ಜಲದಲ್ಲಿ ಹಕ್ಕಿಗಳು ಎಷ್ಟೊಂದು ಮುದ್ದಾಡುತ್ತವೆ ಅಲ್ಲ. ಓಹೋ, ಅವುಗಳಂತೆ ನನಗೂ ಹಾಡಿ ಕುಣಿಯಬೇಕೆನ್ಸುತ್ತದೆ. ನಾನು ಹಾಡಿ ಕುಣಿಯಲಿ. ಉಲ್ಲಾಸದ ಮಳೆ ಸಂತೋಷದ
ಓಹೋ, ಶ್ರೀಮಂತರ ಗಿಳಿ ಜಿಂಕೆ ಮರಿಯಾಗಿ ಅಶೋಕವನದಲ್ಲಿ ಒಬ್ಬಂಟಿಯಾಗಿ ಹಾಡಿ ಕುಣಿಯುತ್ತಿದೆಯಲ್ಲ, ಏನಿವಳ ರೂಪ, ಏನಿವಳ ಲಾವಣ್ಯ! ನೃತ್ಯ ದೇವಲೋಕದ ಕನ್ಯರು ಕೆಳಗಿಳಿದು ಬಂದಂತಾಗಿದೆ.
ಯಾರದು?
ನಾನೇ ನಿಮ್ಮ ಫ್ಯಾಕ್ಟರಿಯ ಮಿಲ್ ಮ್ಯಾನೇಜರ್. ಈ ನಿಮ್ಮ ಫ್ಯಾಕ್ಟರಿಯ ಎಲ್ಲ ವ್ಯವಹಾರವನ್ನು ನೋಡಿಕೊಳ್ಳುವುದಲ್ಲದೆ ನಿಮ್ಮಣ್ಣನ ಬಲಗೈ ಬಂಟಾಗಿರುವ ವಿಷಪೂರಿತ ನಾಗೇಂದ್ರ
ಓಹೋ, ನೀವು ಇಲ್ಲಿವರೆಗೆ ಬಂದ ಕಾರಣ?
ಬಂದ ಕಾರಣ ಚಂದದ ಗೊಂಬೆಯಂತೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನವನ್ನು ಹೀರಲು ಬಂದಿರುವೆ.
ನೀನಾಡುವ ಮಾತುಗಳು ನನಗೊಂದು ಅರ್ಥವಾಗುತ್ತಿಲ್ಲ.
ನಿನಗೆ ತಿಳಿಸಿ ಹೇಳಲು ನೀನೇನು ಹಸುಗೂಸ? ನೀನು ಹರೆಯ ತುಂಬಿ ನಿಂತಿರುವ ಹೆಣ್ಣ. ಬೆಳದಿಂಗಳಾಗಿರುವ ನನ್ನ ಮಂಚದಲ್ಲಿ ಚಂದ್ರನಂತೆ ಶೋಭಿಸಿ, ಸೂರ್ಯನಂತೆ ಬಿಸಿಯ ಪುಗೆಯನ್ನು ನೀಡಿ, ಹಾಲು ಸಕ್ಕರೆಯಂತೆ ಕೂಡಿ ವಿಷಸರ್ಪ ಎಂಬ ಕಾಮ ತುಂಬಿದ ಈ ನಾಗೇಂದ್ರನಿಗೆ ಸಂತೋಷ ನೀಡುವಾರೆ.
ಲೋ ಹುಚ್ಚು ನಾಗೇಂದ್ರ, ಹೆಣ್ಣು ಒಲಿದರೆ ನಾರಿ, ಮುರಿದರೆ ಎಮ್ಮಾರಿ. ಅಷ್ಟೇ ಏಕೆ, ಇನ್ನೊಂದು ಹೆಣ್ಣು, ಆ ಮೂರನೇ ಕಣ್ಣು ಶಿವನ ಹೆಣ್ಣು ಅಂತ ತಿಳಿದುಕೋ. ಆದ್ರೆ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲುವಿದ್ದು ಕೂಡ ಒಂದು ಹೆಣ್ಣು ಎಂಬುದನ್ನು ಮಾತ್ರ ಮರೆಯಬೇಡ.
ಓಹೋ
ಪ್ರತಿಯೊಂದು ಜೀವದ ರಾಶಿಯಲ್ಲಿ ಕೂಡ ಹೆಣ್ಣು ಇದ್ದಾಳೆ ಎಂಬುದನ್ನು ಮಾತ್ರ ಮರೆಯಬೇಡ.
ಓಹೋ, ಸತೀ ಶಿರೋಮಣಿಯೇ, ತೊಟ್ಟಿಲಲ್ಲಿದ್ದ ಹಸುಗೂಸಿಗೂ ಗೊತ್ತು ತಾಯಿಯ ಹಾಲು ಹೇಗಂತ. ಇಂಥ ಆಚಾರ ವಿಚಾರಗಳನ್ನು ಈ ಸಮಯದಲ್ಲಿ ತೆಗೆಯಬೇಡ. ಸುಮ್ಮನೆ ಹಠ ಮಾಡದೆ ಈ ನಾಗೇಂದ್ರನನ್ನು ಪತಿಯೆಂದು ಸ್ವೀಕಾರ ಮಾಡ. ಇಲ್ಲವಾದರೆ ಹಕ್ಕಿಯಂತೆ ಹಾರಿ ಹೋಗುವುದು ನಿನ್ನ ಪ್ರಾಣ.
ಏಯ್, ಇಂದೇ ಈ ಭೂತಾಯಿ ಮಡಿಲಿಗೆ ನನ್ನ ಪ್ರಾಣ ಹೋದರೂ ಸರಿ, ನಿನ್ನಂತ ಲಜ್ಜೆಗೆಟ್ಟ ಷಂಡನಿಂದ ತಾಳಿ ಕಟ್ಟಿಸಿಕೊಳ್ಳಲಿಕ್ಕೆ ನಾನೇನು ಬೀದಿಯಲ್ಲಿ ನಿಂತ ಸೂಳೆ ಅಲ್ಲ. ಇದೇ ನನ್ನ ಸ್ಥಾನದಲ್ಲಿ ನಿನ್ನ ಅಕ್ಕ ತಂಗಿಯರು ಇದ್ದಿದ್ರೆ ಹೀಗೆ ಮಾತನಾಡ್ತಿದ್ದೇನೋ ಮೂರ್ಖ ರಾಕ್ಷಸ. ಏಯ್, ಸುಮ್ಮನೆ ಹೊರಟೋಗಿನಿಂದ.
ಹೊರಟು ಹೋಗಲು ಬಂದಿಲ್ಲ. ಕಂಡದ್ದು ಕಾಗೆಯಾದರೂ ಕೂಗಿದ್ದು ಕೋಗಿಲೆ ಆಗಿರಲೇಬೇಕು. ನಿನ್ನಂತ ರಸ ತುಂಬಿ ನಿಂತಿರುವ ಹಣ್ಣನ್ನು ಕಚ್ಚಿ ತಿನ್ನದೆ ಬಿಡಲಾರ ಈ ನಾಗೇಂದ್ರ.
ಲೋ ರಣಹೇಡಿ ನಾಗೇಂದ್ರ, ಇಡೀ ಸಾಮ್ರಾಜ್ಯಕ್ಕೆ ಆ ರಾವಣನು ಯಾರು ಮುಟ್ಟಲು ಸಾಧ್ಯವಿಲ್ಲ. ಅದರಂತೆ ಈ ಕಲಿಯುಗದಲ್ಲಿ ನನ್ನನ್ನು ಮುಟ್ಟಲು ಬಂದಿದ್ದಾದ್ರೆ ನಿನ್ನನ್ನು ಕತ್ತರಿಸಿ.
ಹುಚ್ಚುರಂಡೆ, ಮನುಷ್ಯನೆಂದಾದರೂ ಕರೆ, ಇಲ್ಲ ರಾಕ್ಷಸನೆಂದಾದರೂ ಕರೆ, ಇಷ್ಟೊತ್ತಿನವರೆಗೂ ನಿನ್ನನ್ನು ಮಾತನಾಡಲಿಕ್ಕೆ ಬಿಟ್ಟಿದ್ದೆ ತಪ್ಪಾಯಿತು. ಬಾರೇ ಬಾ ನನ್ನ ಹೃದಯ.
ಓಹೋ, ಸಮಾಜದ ಬಗ್ಗೆ ಇಷ್ಟೊಂದು ತಿಳಿದುಕೊಂಡಿರುವ ನೀನು, ಹಾಗಾದ್ರೆ ನಿನ್ನ ತಾಯಿ ಕಂಡ ಕಂಡವರಿಗೆ ಸೆರಗು ಹಾಸಿ ನಿನ್ನನ್ನು.
ನನಗೆ ಎತ್ತರ ಹೇಳುವ ಹುಚ್ಚು ಹೆಣ್ಣೆ, ಕೇಳು, ನಿನ್ನ ಗರತಿಯರ ಸಮಾಜವನ್ನು ತೊಳೆದು ಬಿಡುತ್ತೇನೆ. ಕಾಲೇಜು ಸೇರುತ್ತೇನೆಂದು ಹೇಳಿ ಬಸ್ ಪಾಸ್ ತೆಗೆಸಿಕೊಂಡು ಕಂಡವರಿಗೆ ಕಾಲೆತ್ತಿ ಕಾಮ ಹದಾಹ ತೀರಿಸಿಕೊಂಡು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈ ನಿನ್ನ ಸಮಾಜದಲ್ಲಿ ಎಂತೆಂಥವರು ಮರೆಮಾಚಿ ಕುಳಿತಿದ್ದಾರೆ ಗೊತ್ತಾ? ಸಾಹುಕಾರನ ಮನೆಗೆ ಅಡುಗೆ ಕೆಲಸಕ್ಕೆ ಹೋಗುತ್ತೇನೆ ಅಂತ ಹೇಳಿ ನಾಲ್ಕು ಗೋಡೆ ಮಧ್ಯೆ ನಡೆದ ಘಟನೆಯನ್ನು ನಾಲ್ಕು ಇಂಚು ಮೊಬೈಲ್ನಲ್ಲಿ ನೋಡಿ ಅದೇ ಸಾಹುಕಾರನ ಜೊತೆ ಸೆರಗುವಾಸಿ ಮಲಗುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸುಂದರವಾದ ಸಮಾಜದಲ್ಲಿ. ಹೊರಗಡೆ ಕೆಲಸಕ್ಕೆ ಹೋಗುತ್ತೇನೆಂದು ಸುಳ್ಳು ಹೇಳಿ ಮನೆ ಹೊರಗಡೆ ಬಂದು ತನ್ನ ಮೊಬೈಲ್ ರಾಜನಿಗೆ ಮಿಸ್ ಕಾಲ್ ಕೊಟ್ಟು ತಿಪ್ಪೆತಗ್ಗಿನಲ್ಲಿ ಬಿದ್ದು ಮೈ ಮನಸ್ಸು ಹೊಲಸು ಮಾಡಿಕೊಂಡು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು. ಗಂಡನೇ ದೇವರೆಂದು ಪೂಜಿಸಿ ಮತ್ತೊಬ್ಬನ ಜೊತೆ ರತಿಕ್ರಿಯಾಡಿ ಕಾಮದಾಹ ತೀರಿಸಿಕೊಳ್ಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಎಷ್ಟು ವರ್ಣಿಸಲಿ ಈ ನಿನ್ನ ಗರತಿಯರ ಸಮಾಜವನ್ನು? ಸಾಕಾ ಇನ್ನು ಬೇಕಾ?
ಓಹೋ, ಸಮಾಜದ ಬಗ್ಗೆ ಇಷ್ಟೆಲ್ಲ ತಿಳಿದುಕೊಂಡಿದ್ದೀಯಲ್ಲ, ಹಾಗಾದ್ರೆ ನಿನ್ನ ತಾಯಿ ಕಂಡ ಕಂಡವರಿಗೆ ಸೆರಗು ಹಾಸಿ ನಿನ್ನನ್ನು ಎತ್ತಿರ್ಬೇಕು.
ಲೇ ಹುಚ್ಚುರಂಡಿ, ಕಂಡಷ್ಟು ಕಾಗೆ ಅಂದರು ಮನುಷ್ಯ ಎಂದಾದರೂ ಕರೆ, ಇಲ್ಲ ರಾಕ್ಷಸನೆಂದಾದರೂ ಕರೆ. ಇಷ್ಟೊತ್ತಿನವರೆಗೂ ನಿನ್ನನ್ನು ಮಾತನಾಡಲಿಕ್ಕೆ ಬಿಟ್ಟಿದ್ದೆ ತಪ್ಪಾಯ್ತು.
ಅಯ್ಯೋ, ಯಾರಾದ್ರೂ ನನ್ನನ್ನು ಕಾಪಾಡಿ ಕಾಪಾಡಿ! ಏ, ನನ್ನ ಕೈ ಬಿಡೋ ನೀಚ! ನಿನ್ನ ಶಿರ ಕಡಿದು ತೋರಣ ಕಟ್ಟುವ ಸೂರರು ಬಂದೆ ಬರ್ತಾರೆ, ನಿನಗೆ ನೆನಪಿರಲಿ.
ಶೂರರ ಶೂರರ ಯಮನೇ ನಾನಾಗಿರುವಾಗ ಎಲ್ಲಿಂದ ಬರುವನು ನಿನ್ನ ಶೂರ? ಬಾರೇ ಬಾ. ಹಠ ಮಾಡದೆ
ತುಂಬಿದ ಪಿಶಾಚಿ ಕೈ ಬಿಡಲಿ ಆ ಅಬಲೆ ಹೆಣ್ಣನ್ನು.
ಕೈ ಬಿಡಬೇಕಾ? ನನ್ನ ಚದುರಂಗದ ಆಟದಲ್ಲಿ ಭಾಗವಹಿಸಲು ಬಂದ ನೀನ್ಯಾರಲೇ ಪಚ್ಚ?
ಅಚ್ಚ ಅಲ್ಲಲೇ ಹುಚ್ಚ, ನಿನ್ನಂತ ಕಾಮ ತುಂಬಿದ ನರ ರಾಕ್ಷಸ ರಕ್ತ ಕರಳು ಹೀರಲು ಬಂದಿರುವ ನಾನೊಬ್ಬ ಸೂರ್ಯನ ಕಿರಣದಂತೆ ಹೊಳೆಯುವ ಚಂದ್ರ.
ಸಮರ್ಥ, ಸೂರ್ಯನ ಕಿರಣವಾದರೇನು, ಹುಣ್ಣಿಮೆ ಚಂದ್ರನಾದರೇನು, ನನ್ನ ದಾರಿಗೆ ಅಡ್ಡ ಬರಬೇಡ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು.
ಏ ನರಗೆಟ್ಟ ನಾಗೇಂದ್ರ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲಲೇ. ಅದು ಒಂದು ಅಬಲೆ ಹೆಣ್ಣನ್ನು ದಾರಿಯಲ್ಲಿ ನಿನ್ನಂತವರ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ನಿನ್ನಂತೆ ಮತ್ತೊಬ್ಬರ ಮನೆ ಮುಂದೆ ಬಿಸಾಕಿದ ಗಂಜಲ ಕೂಳದಿಂದ ಬದುಕುವ ನಾಯಿ ಅಲ್ಲಲೇ ನಾಗೇಂದ್ರ. ಭಾರತಾಂಬೆ ಹೆಮ್ಮೆಯ ಪುತ್ರ, ಒಳ್ಳೆಯ ಮಾತಿನಿಂದ ಈ ಹೆಣ್ಣನ್ನು ಬಿಟ್ಟು ಹೋದರೆ ಸರಿ, ಇರದಿದ್ದರೆ ನಿನ್ನನ್ನು ಇಲ್ಲೇ ಹರಕೆಯ ಕೋಣದಂತೆ.
ಕಂಡದೆಯ ಭಾರತಾಂಬೆಯ ಪುತ್ರ ಇದೇ ತುಂಬಿದ ಸಮಾಜದ ಮುಂದೆ ದ್ರೌಪದಿಯ ಸೆರಗು ಎಳೆಯುವಾಗ ಎಲ್ಲಿ ಹೋಗಿತ್ತೋ ನಿನ್ನ ಗಂಡನೇ? ಲೇ ಸಮರ್ಥ, ತೋಳದ ಬಾಯಿಗೆ ಆಹುತಿಯಾಗುವೆ ಲೇ ಕುರಿಮರಿಯೇ.
ಏ ನಾಗೇಂದ್ರ, ಇದು ಕುರಿ ಮರಿಯಲ್ಲಲೇ, ಸಿಂಹದ ಮರಿ.
ಸಿಂಹದ ಮರಿ ಇಡೀ ಹಣಮಸಾಗರಕ್ಕೆ ಕೋಟಿಯಂತಿರುವ ಈ ನಾಗೇಂದ್ರನಿಗೆ ಬೆದರಿಕೆ ಅದೆಂದೆಂದಿಗೂ ಸಾಧ್ಯವಿಲ್ಲ ಸಮರ್ಥ. ನನ್ನೊಂದಿಗೆ ವಾದಿಸಬೇಡ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು.
ಏ ನಾಗೇಂದ್ರ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲಲೇ ಮಗನೇ. ಗರತಿಯರ ಮಾನ ಕಾಪಾಡಲು ಕಂಕಣ ಬದ್ಧವಾಗಿ ಬಂದಿರುವೆ.
ಭಾಗ್ಯಶ್ರೀ, ಇಂದೊಂದು ಸಮಯ ಕಳೆದರೆ ಏನಾಯಿತು? ಮತ್ತೊಂದು ಸಮಯದಲ್ಲಿ ನೋಡಿಕೊಳ್ಳುತ್ತೇನೆ. ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ ಇರುತ್ತದೆ, ಆದರೆ ಈ ನಾಗೇಂದ್ರನಿಗೆ ಇಡೀ ಮೈ ತುಂಬಾ ವಿಷ. ಮಗುವಿಗೆ ತಾಯಿಯ ಎದೆ ಹಾಲು ಸಿಹಿ ಎನಿಸಿರಬಹುದು, ಆದರೆ ಅದೇ ಹಾಲನ್ನು ವಿಷ ಮಾಡದಿದ್ದರೆ ನನ್ನ ಹೆಸರು ನಾಗೇಂದ್ರನೇ ಅಲ್ಲ.
कब तक छुपेगी कहरी आंखों के पत्थों में, किसी ना किसी एक दिन आएगी इस दांतों के बाजारों में। You mind it.
जावे कुत्ते जा, गुत्त ही लाख बुरा चाहिए तो क्या होता है, वही होता है जो मंजूरे खुदा होता है। ಹೋಗಲೇ ನಾಗೇಂದ್ರ ಹೋಗೋ, ನಿನ್ನಂತ ವಿಷಸರ್ಪಕ್ಕೆ ತಕ್ಕ ಗರುಡ ನಾನಾಗುವೆ.
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದರೆ ಈ ನಿಮ್ಮ ಸಹಕಾರನ ಯಾವ ಜನ್ಮದಲ್ಲಿ ತೀರಿಸಲು ಆಗದು. ಈ ನಿಮ್ಮ ಋಣವನ್ನು ನಾನು ಹೇಗೆ ತೀರಿಸಲಿ?
ಓ ಭಾಗ್ಯತ್ನು, ಶ್ರೀಮಂತರು, ಮೊದಲೇ ಓದಿದವರು, ಮೇಲಾಗಿ ಹಣವಿದ್ದವರು, ನಿಮ್ಮಂತವರ ಮೇಲೆ ಈ ರೀತಿ ನಡೆಯುತ್ತದೆ ಎಂದರೆ ನಿಜಕ್ಕೂ ನಂಬಲೇಬೇಕು.
ಹೌದು, ನಂಬಲೇಬೇಕು. ನಂಬುವಂತ ಸಮಯ ಇದಾಗಿದೆ. ಯಾಕೆಂದ್ರೆ ಬಡವರ ರಕ್ತದಲ್ಲಿ ಕೈ ತೊಳೆಯೋರು ಅರಮನೆಯ ಪಂಜರದಲ್ಲಿ ಇರುವ ನನಗೆ ನನ್ನನ್ನ ನನಗೆ ಸ್ವಾರ್ಥದಲ್ಲಿ ಬೆಳೆಸಿದ್ದಾನೆ. ಆದ ಕಾರಣ ಇಂಥ ಸಮಯದಲ್ಲಿ ಒಂದು ಹೆಣ್ಣಿನ ಮಾನವನ್ನು ಉಳಿಸಿದ್ದೀರಾ ನೀವು. ನೋಡಿ, ನಾನ್ ನಿಮಗೊಂದು ಮಾತು, ನೀವು ನನ್ನ ಮಾತನ್ನು ನಡೆಸಿಕೊಡ್ಲೇಬೇಕು. ದಯವಿಟ್ಟು ಇಲ್ಲ ಅನ್ಬಾರ್ದು.
ನಿಮ್ಮಂತವರ ಮಾತು ಕೇಳಿ ಜೇನು ಗೂಡಿನಂತಿರುವ ನಮ್ಮ ಸಂಸಾರ ಮತ್ತಾವ ನರಕಕ್ಕೆ ದೂಡಬೇಕೆಂದು ಹೊತ್ತು ಹಾಕಿರುವಿರಿ. ಯಾಕಂದರೆ ನಿಮ್ಮಂತ ಹಣವಿದ್ದವರ ಮಾತು ಯಾವ ಹೊತ್ತಿನಲ್ಲಿ ನಂಬಬೇಕು, ಯಾವ ಹೊತ್ತಿನಲ್ಲಿ ಬಿಡಬೇಕು ನನಗಂತೂ ಅರ್ಥವಾಗುತ್ತಿಲ್ಲ.
ಹೌದು, ನೀವು ಹೇಳುವ ಮಾತುಗಳೆಲ್ಲ ನಿಜವಿದೆ ನೋಡಿ. ಆದರೆ ದಯವಿಟ್ಟು ನನ್ನನ್ನು ಯಾವ ಕಾರಣಕ್ಕೂ ಕೈ ಬಿಡಬೇಡಿ. ನಾನು ಮಾಡಿದ ತಪ್ಪುಗಳೆಲ್ಲವನ್ನು ಅರಿತು ನೀವು ಒಪ್ಪಿಕೊಳ್ಳಲೇಬೇಕು.
ಹೆಣ್ಣಿಗೆ ನೂರೆಂಟು ಬಯಕೆ, ಕಂಡ ಕಂಡ ಹೆಣ್ಣುಗಳ ಬಯಕೆ ತೀರಿಸಲು ನಾನೇನು ಶ್ರೀಕೃಷ್ಣ ಪರಮಾತ್ಮ? ಹಾದಿ ಬೀದಿಯಲ್ಲಿ ಓಡಾಡುವವಳ ಅಂದ ನೋಡಿ ಹುಟ್ಟುವ ಪ್ರೀತಿ ಅವಳ ಚಂದ ಇರುವ ತನಕ, ಐಶ್ವರ್ಯ ನೋಡಿ ಹುಟ್ಟುವ ಪ್ರೀತಿ ಕಾಲಚಕ್ರ ಇರುವ, ಆ ಮನುಷ್ಯನಲ್ಲಿ ಹುಟ್ಟುವ ಪ್ರೀತಿ ಆ ಮನುಷ್ಯ ಇರುವ ತನಕ. ಹಾಗೆ ನಮ್ಮಣ್ಣನ ಆಜ್ಞೆ ಇಲ್ಲದೆ ನಾನು ಯಾವ ನಿರ್ಧಾರಕ್ಕೂ ಬರುವುದಿಲ್ಲ. ಏ ತುಂಬಾ ಕೆಲಸವಿದೆ, ನಾನಿನ್ನು ಹೋಗಬೇಕು.
ನಿಲ್ಲಿ ಸಮರ್ಥ, ನಿಲ್ಲಿ. ಇನ್ನೊಂದು ಮಾತು ಹೇಳುವೆ, ಕಿವಿಗೊಟ್ಟು ಕೇಳಿ. ನಾನು ಮದುವೆಯಾಗೋದಾದ್ರೆ ನಿಮ್ಮನ್ನೇ, ಇಲ್ಲದಿದ್ರೆ ನಾನು ಸತ್ತು ಹೋಗುವೆ.
ನಿಮ್ಮಂತ ಸೌಂದರ್ಯ ತುಂಬಿದ ನಾರಿಯರು ತಣ್ಣನೆ ತುಂಬಿದ ಕಣ್ಣಿಗೆ ಕುಡಿಯುವ ಬಣ್ಣದ ಕಡ್ಡಿ.
ಅದೇ ಬಣ್ಣದ ಕಡ್ಡಿಯಿಂದ ಚಿತ್ತಾರ ಬಿಡಿಸಿದರೆ ಬಾಡಿ ಹೋದ ಬಳ್ಳಿ ಕೂಡ ಚಿಗುರೊಡೆಯುತ್ತೆ. ಸಮರ್ಥ್,
ಚಿಗುರುಡಿಯುವ ಬಳ್ಳಿಯನ್ನು ತೂಟಿ ತಿನ್ನುವ ಜನಕ್ಕೆ ಎಲ್ಲಿಂದ ಬರಬೇಕು ಕರುಣೆ?
ನೋಡಿ ಸಮರ್ಥ್, ನಿಮ್ಮಲ್ಲಿರುವ ಆ ಒಳ್ಳೆಯ ಗುಣವನ್ನು ನಿಮ್ಮನ್ನು ನಾಶ ಮಾಡಲು ಅಲ್ಲ, ನಿಮ್ಮಲ್ಲಿರುವ ಒಳ್ಳೆಯ ವ್ಯಕ್ತಿತನವನ್ನು ಮನವರಿಕೆ ಮಾಡಲು. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ, ನನ್ನ ಪ್ರೀತಿ ನಿರಾಕರಿಸಬೇಡಿ. ನಾನು ನಿಮ್ಮನ್ನು ಮನಸಾರೆ ಮೆಚ್ಚುತ್ತೇನೆ.
ಭಾಗ್ಯಶ್ರೀ, ನೀನು ಇಲ್ಲದ ವಿಚಾರ ಹೇಳಿ ನನ್ನ ತಲೆ ಕೆಡಿಸಬೇಡ. ನನಗೆ ತುಂಬಾ ಕೆಲಸವಿದೆ, ನಾನಿನ್ನು ಹೋಗ್ತೇನೆ.
ಹೋಗು ಸಮರ್ಥ, ಹೋಗು. ಇಂದಿಲ್ಲ ನಾಳೆ ನಾನಿನ್ನನ್ನು ಪತಿಯಾಗಿ ಸ್ವೀಕಾರ ಮಾಡಿಕೊಳ್ಳದಿದ್ರೆ ನನ್ನ ಹೆಸರು ಭಾಗ್ಯಶ್ರೀ ಅಲ್ಲ. ಸಮರ್ಥ, ಈ ನಿನ್ನ ಚಿತ್ತಾರವನ್ನು ನೋಡಿದ್ರೆ, ಈ ನಿನ್ನ ರೂಪ ಲಾವಣ್ಯ ನೋಡಿದ್ರೆ ನನ್ನ ಮನಸ್ಸು ಹುಚ್ಚಿದ್ದು ಕುಣಿಯುತ್ತದೆ. I love you Samarth, I love you Samarth.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಕೈ ಮುಗಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಕೈ ಮುಗಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೇ ಇದು. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ.
ಸಮರ್, ಸಮರ್, ಎಲ್ಲಿ ಹೋದೆ ಸಮರ್? ನಾನಿಷ್ಟೊತ್ತು ಕಂಡಿದ್ದು ಕನಸೆ. ಇರಲಿ, ಈ ಕನಸನ್ನು ನೆನಸು ಮಾಡುವುದೇ ನನ್ನ ಗುರಿ.